Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆಗೆ ಮಕ್ಕಳಾದ ನೀವೇ ಪ್ರಿಯ ಆಗಿದ್ದೀರಾ. ಪರಮಾತ್ಮ ತಂದೆ ನಿಮ್ಮನ್ನು ಸುಧಾರಣೆ ಮಾಡುವುದಕ್ಕೋಸ್ಕರ ನಿಮಗೆ ಶ್ರೀಮತವನ್ನು ನೀಡುತ್ತಾರೆ. ಸದಾ ಈಶ್ವರನ ಮತದಂತೆ ನಡೆದು ಸ್ವಯಂ ಅನ್ನು ಪವಿತ್ರ ಮಾಡಿಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ವಿಶ್ವದಲ್ಲಿ ಯಾವಾಗ ಶಾಂತಿ ಸ್ಥಾಪನೆ ಆಗುತ್ತದೆ ಮತ್ತು ಯಾವ ವಿಧಿಯಿಂದ ಶಾಂತಿ ಸ್ಥಾಪನೆ ಆಗುತ್ತದೆ? ಉತ್ತರ ನಿಮಗೆ ಗೊತ್ತಿದೆ. ಈ ಮಹಾಭಾರತ ಯುದ್ಧದ ನಂತರ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ. ಆದರೆ ಈ ಮಹಾಭಾರತ ಯುದ್ಧಕ್ಕಿಂತ ಮೊದಲು ನೀವು ತಯಾರಾಗಬೇಕು. ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಪರಿಶ್ರಮವನ್ನು ಪಡಬೇಕು. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಸ್ಮರಣೆ ಮಾಡಿ ಪರಮಾತ್ಮ ತಂದೆಯ ನೆನಪಿನ ಮೂಲಕ ಸಂಪೂರ್ಣ ಪಾವನರಾಗಬೇಕು. ಆಗ ಈ ಸೃಷ್ಟಿಯ ಪರಿವರ್ತನೆ ಆಗುತ್ತದೆ. ಇಂದಿನ ಗೀತೆಯಾಗಿದೆ, ಇಂದು ಅಂಧಕಾರದಲ್ಲಿದ್ದಾರೆ ಮಾನವರು. Omshanti. ಈ ಗೀತೆ ಭಕ್ತಿ ಮಾರ್ಗದಲ್ಲಿ ಗಾಯನವನ್ನು ಮಾಡಿರುವಂತಹ ಗೀತೆಯಾಗಿದೆ. ಎಲ್ಲರೂ ಹೇಳುತ್ತಾರೆ, ನಾವು ಅಂಧಕಾರದಲ್ಲಿ ಇದ್ದೇವೆ, ಈಗ ನಮಗೆ ಜ್ಞಾನದ ಮೂರನೇ ನೇತ್ರವನ್ನು ನೀಡಿ ಎಂದು. ಜ್ಞಾನ ಬೇಕು ಎಂದು ಎಲ್ಲರೂ ಬೇಡುತ್ತಾರೆ. ಜ್ಞಾನದ ಸಾಗರನ ಮೂಲಕ ಜ್ಞಾನವನ್ನು ಬೇಡುತ್ತಾರೆ. ಇನ್ನು ಜ್ಞಾನದ ಸಾಗರ ತಂದೆ ನೀಡುವಂತಹ ಜ್ಞಾನವನ್ನು ಬಿಟ್ಟರೆ ಜಗತ್ತಿನಲ್ಲಿ ಇರುವಂತದ್ದು ಅಜ್ಞಾನ ಆಗಿದೆ. ಈ ಕಲಿಯುಗದಲ್ಲಿ ಎಲ್ಲರೂ ಅಜ್ಞಾನದ ಅಸುರಿ ನಿದ್ದೆಯಲ್ಲಿ ಮಲಗಿರುವಂತಹ ಕುಂಭಕರ್ಣರಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸರಳ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ವೇದ ಶಾಸ್ತ್ರ ಮುಂತಾದದ್ದನ್ನು ಓದುತ್ತಾರೆ, ಹಠಯೋಗವನ್ನು ಮಾಡುತ್ತಾರೆ, ಗುರುಗಳ ಬಳಿ ಹೋಗುತ್ತಾರೆ. ಈಗ ನೀವು ಆ ಎಲ್ಲಾ ಮಾತನ್ನು ಬಿಡಬೇಕು. ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ಯಾರೂ ನಮಗೆ ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ರಾಜ್ಯಭಾಗ್ಯವನ್ನು ನೀಡುತ್ತಾರೆ. ಮನುಷ್ಯರು ಮನುಷ್ಯರಿಗೆ ರಾಜ್ಯಭಾಗ್ಯವನ್ನು ನೀಡಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿರುವ ಸನ್ಯಾಸಿಗಳು ಸತ್ಯುಗದ ಆ ರಾಜ್ಯಭಾಗ್ಯದ ಸುಖಕ್ಕೆ ಕಾಗವಿಷ್ಟ ಸಮಾನ ಸುಖ ಎಂದು ಹೇಳುತ್ತಾರೆ. ಏಕೆಂದರೆ ಅವರು ಸ್ವಯಂ ಮನೆ ಮತ್ತು ವ್ಯವಹಾರವನ್ನು ತ್ಯಾಗ ಮಾಡಿ ಕಾಡಿಗೆ ಹೋಗಿರುತ್ತಾರೆ. ಈ ಜ್ಞಾನವನ್ನು ಜ್ಞಾನದ ಸಾಗರ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ಭಗವಂತ ತಂದೆ ಈ ರಾಜಯೋಗವನ್ನು ಕಲಿಸುತ್ತಾರೆ. ಮನುಷ್ಯರು ಮನುಷ್ಯರನ್ನು ಪಾವನರನ್ನಾಗಿ ಮಾಡಲು ಸಾಧ್ಯ ಇಲ್ಲ.
ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಸಿಕ್ಕಿ ಹಾಕಿಕೊಂಡಿದ್ದಾರೆ. ಜನ್ಮ ಜನ್ಮಾಂತರದಿಂದ ಭಕ್ತಿಯನ್ನು ಮಾಡುತ್ತಾ ಬಂದಿದ್ದಾರೆ. ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಲು ಹೋಗುತ್ತಾರೆ. ಕೇವಲ ಗಂಗಾ ನದಿಯಲ್ಲಷ್ಟೇ ಸ್ನಾನವನ್ನು ಮಾಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಎಲ್ಲಿ ನೀರಿನ ಕೆರೆ ಮುಂತಾದದ್ದನ್ನು ನೋಡುತ್ತಾರೋ ಅದನ್ನೂ ಕೂಡ ಜನ ಪತಿತ ಪಾವನಿ ಎಂದು ತಿಳಿದುಕೊಳ್ಳುತ್ತಾರೆ. ಇಲ್ಲೂ ಕೂಡ ಗೌಮುಖ ಇದೆ. ಜರಿಯ ನೀರು ಆ ಗೌಮುಖದಿಂದ ಬರುತ್ತಿರುತ್ತದೆ. ಬಾವಿಯಲ್ಲಿ ನೀರು ಬರುತ್ತದೆ. ಬಾವಿಯ ನೀರಿಗೆ ಪತಿತ ಪಾವನಿ ಎಂದು ಕರೆಯುವುದಿಲ್ಲ. ಮನುಷ್ಯರು ತಿಳಿದುಕೊಂಡಿದ್ದಾರೆ ಇದು ಕೂಡ ತೀರ್ಥಸ್ಥಾನ ಆಗಿದೆ ಎಂದು. ಮನುಷ್ಯರು ಬಹಳಷ್ಟು ಭಾವನೆಯಿಂದ ಹೋಗಿ ಕೆರೆಯಲ್ಲಿ, ನದಿಯಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಈಗ ಮಕ್ಕಳಾದ ನಿಮಗೆ ಈ ಜ್ಞಾನ ಪ್ರಾಪ್ತಿಯಾಗಿದೆ. ನದಿಯ ನೀರು ಪತಿತರನ್ನು ಪಾವನರನ್ನಾಗಿ ಮಾಡಲು ಸಾಧ್ಯ ಇಲ್ಲ ಎಂದು ನೀವು ಹೇಳುತ್ತೀರಾ. ಆದರೆ ಜಗತ್ತಿನ ಜನ ಆ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲ. ಏಕೆಂದರೆ ಜನರಿಗೆ ತಮ್ಮದೇ ಆದ ದೇಹದ ಅಹಂಕಾರ ಬಹಳಷ್ಟು ಇದೆ. ನಾನು ಎಷ್ಟೊಂದು ಶಾಸ್ತ್ರವನ್ನು ಓದಿದ್ದೇನೆ ಅನ್ನುವ ಅಹಂಕಾರ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನೂ ಮರೆತು ಬಿಡಿ. ಈಗ ಇಲ್ಲಿಯವರೆಗೂ ಏನೆಲ್ಲವನ್ನು ಓದಿದ್ದೀರೋ ಅದನ್ನು ಮರೆಯಬೇಕು. ಈಗ ಈ ಎಲ್ಲಾ ಮಾತಿನ ಬಗ್ಗೆ ಮನುಷ್ಯರಿಗೆ ಗೊತ್ತಾಗುವುದು ಹೇಗೆ? ಅದಕ್ಕೋಸ್ಕರ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಂತಿಂತಹ ಜ್ಞಾನದ ಪಾಯಿಂಟ್ಸ್ ಅನ್ನು ಪ್ರಿಂಟ್ ಮಾಡಿಸಿ ಏರೋಪ್ಲೇನ್ನ ಮೂಲಕ ಕೆಳಗಡೆ ಹಾರಿಸಬೇಕು. ಹೇಗೆ ವರ್ತಮಾನ ಸಮಯದಲ್ಲಿ ಜಗತ್ತಿನ ಜನ ವಿಶ್ವದಲ್ಲಿ ಶಾಂತಿಯನ್ನು ಹೇಗೆ ಸ್ಥಾಪನೆ ಮಾಡುವುದು ಎಂದು ಹೇಳುತ್ತಾರೆ. ಯಾರಾದರೂ ವಿಶ್ವದಲ್ಲಿ ಹೇಗೆ ಶಾಂತಿಯನ್ನು ಸ್ಥಾಪನೆ ಮಾಡುವುದು ಎಂದು ಸಲಹೆಯನ್ನು ಕೊಟ್ಟರೆ ಅವರಿಗೆ ಬಹುಮಾನ ಸಿಗುತ್ತದೆ. ಈಗ ವಿಶ್ವದಲ್ಲಿ ಅವರು ಶಾಂತಿಯನ್ನು ಸ್ಥಾಪನೆ ಮಾಡಲು ಸಾಧ್ಯ ಇಲ್ಲ. ಶಾಂತಿ ಎಲ್ಲಿದೆ? ಅಸತ್ಯ ಬಹುಮಾನವನ್ನು ಎಲ್ಲರಿಗೂ ನೀಡುತ್ತಿರುತ್ತಾರೆ. ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲು ಸಲಹೆಯನ್ನು ಸರಿಯಾಗಿ ನೀಡಿದ್ದಾರೆ ಎಂದು ಅಸತ್ಯ ಬಹುಮಾನವನ್ನು ನೀಡುತ್ತಿರುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಈ ಯುದ್ಧದ ನಂತರ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ. ಯಾವ ಸಮಯದಲ್ಲಿ ಬೇಕಾದರೂ ಈ ಯುದ್ಧ ನಡೆಯಬಹುದು. ಯುದ್ಧಕ್ಕೋಸ್ಕರ ಅಷ್ಟೊಂದು ತಯಾರಿ ನಡೆಯುತ್ತಿದೆ. ಕೇವಲ ಮಕ್ಕಳಾದ ನೀವು ತಯಾರಾಗಲು ತಡ ಆಗುತ್ತಿದೆ. ಯಾವಾಗ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ಯುದ್ಧ ಪ್ರಾರಂಭ ಆಗುತ್ತದೆ. ಈಗ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಿ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವ ಮಾತಿನಲ್ಲೇ ಪರಿಶ್ರಮ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ ಮತ್ತು ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಕಮಲ ಪುಷ್ಪದ ಸಮಾನ ಪವಿತ್ರರಾಗಿ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಸ್ಮರಣೆ ಮಾಡುತ್ತಾ ಇರಿ. ನಾಟಕದ ಅನುಸಾರ ಕಲ್ಪದ ಮೊದಲಿನಂತೆ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ ಎಂದು ನೀವೀಗ ಬರೆಯಬಹುದು.
ಸತ್ಯುಗ ಇದ್ದಾಗ ವಿಶ್ವದಲ್ಲಿ ಶಾಂತಿ ಇತ್ತು ಎಂದು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಈ ಸಮಯದಲ್ಲಿ ಅವಶ್ಯವಾಗಿ ಅಶಾಂತಿಯೇ ಇದೆ. ಆದರೆ ಈ ಮಾತಿನ ಬಗ್ಗೆ ಯಾರೂ ವಿಶ್ವಾಸವನ್ನು ಇಟ್ಟುಕೊಳ್ಳುವುದಿಲ್ಲ. ಏಕೆಂದರೆ ಅವರು ಸ್ವರ್ಗಕ್ಕೆ ಬರುವಂತಹ ಆತ್ಮರಲ್ಲ. ಯಾರು ಸ್ವರ್ಗಕ್ಕೆ ಬರುವಂತಹ ಆತ್ಮರಲ್ಲವೋ ಅವರು ಹೇಗೆ ಶ್ರೀಮತದಂತೆ ನಡೆಯಲು ಸಾಧ್ಯ? ಇಲ್ಲೂ ಕೂಡ ಅನೇಕ ಇಂತಹ ಮಕ್ಕಳಿದ್ದಾರೆ. ಅವರು ಶ್ರೀಮತದಂತೆ ನಡೆದು ಪವಿತ್ರರಾಗಲು ಅವರಿಗೆ ಸಾಧ್ಯ ಆಗುವುದಿಲ್ಲ. ಸರ್ವಶ್ರೇಷ್ಠ ಭಗವಂತ ತಂದೆಯ ಮೂಲಕ ನಿಮಗೆ ಮತ ಪ್ರಾಪ್ತಿಯಾಗುತ್ತಿದೆ. ಕೆಲವರ ನಡತೆ ಚೆನ್ನಾಗಿರುವುದಿಲ್ಲ. ಅಂದ ಮೇಲೆ ಅವರನ್ನು ನೋಡಿ ಎಲ್ಲರೂ ಹೇಳುತ್ತಾರೆ, ನಿಮಗೆ ಈಶ್ವರ ಒಳ್ಳೆಯ ಮತವನ್ನು ಕೊಡಲಿ ಎಂದು. ಈಗ ನೀವು ಈಶ್ವರನ ಮತದಂತೆ ನಡೆಯಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅರವತ್ಮೂರು ಜನ್ಮದಿಂದ ನೀವು ವಿಷದ ಸಾಗರದಲ್ಲಿ ಮುಳುಗಿ ಪೆಟ್ಟನ್ನು ತಿನ್ನುತ್ತಾ ಬಂದಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳ ಜೊತೆಗೆ ಮಾತನಾಡುತ್ತಾರೆ. ಮಕ್ಕಳನ್ನೇ ತಂದೆ ಸುಧಾರಣೆ ಮಾಡುತ್ತಾರೆ. ಇಡೀ ಜಗತ್ತನ್ನು ತಂದೆ ಹೇಗೆ ಸುಧಾರಣೆ ಮಾಡುತ್ತಾರೆ? ಯಾರೆಲ್ಲ ಹೊರಗಡೆ ಜಗತ್ತಿನಲ್ಲಿ ಇದ್ದಾರೋ ಅವರಿಗೆ ತಂದೆ ತಿಳಿಸುತ್ತಾರೆ, ನನ್ನ ಮಕ್ಕಳ ಮೂಲಕ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಿ. ಪರಮಾತ್ಮ ತಂದೆ ಹೊರಗಡೆ ಜಗತ್ತಿನ ಜನರ ಜೊತೆಗೆ ಮಾತನಾಡಲು ಸಾಧ್ಯ ಇಲ್ಲ. ತಂದೆಗೆ ಮಕ್ಕಳೇ ಪ್ರಿಯ ಆಗಿದ್ದಾರೆ. ಮಲಮಕ್ಕಳು ತಂದೆಗೆ ಇಷ್ಟ ಆಗುವುದಿಲ್ಲ. ಮಲಮಕ್ಕಳನ್ನು ತಂದೆ ಪ್ರೀತಿ ಮಾಡುವುದಿಲ್ಲ. ಲೌಕಿಕ ತಂದೆ ಕೂಡ ಸ್ವಂತ ಮಕ್ಕಳಿಗೆ ಧನ ಸಂಪತ್ತನ್ನು ಕೊಡುತ್ತಾರೆ. ಎಲ್ಲಾ ಮಕ್ಕಳು ಒಂದೇ ಸಮಾನ ಆಗಿರುವುದಿಲ್ಲ. ಪರಮಾತ್ಮ ತಂದೆ ಕೂಡ ತಿಳಿಸುತ್ತಾರೆ, ಯಾರು ನನಗೆ ಮಕ್ಕಳಾಗುತ್ತಾರೋ ಅವರಿಗೇ ನಾನು ಆಸ್ತಿಯನ್ನು ನೀಡುತ್ತೇನೆ. ಯಾರು ನನಗೆ ಮಕ್ಕಳಾಗುವುದಿಲ್ಲವೋ ಅವರು ಈ ಜ್ಞಾನವನ್ನು ಜೀರ್ಣ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಯಾರು ಪರಮಾತ್ಮ ತಂದೆಗೆ ಮಕ್ಕಳಾಗುವುದಿಲ್ಲವೋ ಅವರು ತಂದೆಯ ಶ್ರೀಮತದಂತೆ ನಡೆಯುವುದಿಲ್ಲ. ಅವರು ಭಕ್ತರಾಗಿದ್ದಾರೆ. ಬ್ರಹ್ಮ ತಂದೆ ಇಂತಹ ಅನೇಕ ವ್ಯಕ್ತಿಗಳನ್ನು ನೋಡಿದ್ದಾರೆ. ಯಾರಾದರೂ ದೊಡ್ಡ ಸನ್ಯಾಸಿಗಳು ಬಂದರೆ ಅನೇಕರು ಅವರಿಗೆ ಫಾಲೋವರ್ಸ್ ಆಗುತ್ತಾರೆ, ಶಿಷ್ಯರಾಗುತ್ತಾರೆ. ಅಲ್ಲಿ ಬಹಳಷ್ಟು ಹಣವನ್ನು ಸಂಗ್ರಹ ಮಾಡುತ್ತಾರೆ, ಚಂದಾವನ್ನು ಸಂಗ್ರಹ ಮಾಡುತ್ತಾರೆ. ಎಲ್ಲರೂ ತಮ್ಮ ತಮ್ಮ ಶಕ್ತಿಗನುಸಾರವಾಗಿ ಅವರಿಗೆ ಫಂಡನ್ನು ಕೊಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ನೀವು ಹಣವನ್ನು ಸಂಗ್ರಹ ಮಾಡಿ, ಫಂಡನ್ನು ಸಂಗ್ರಹ ಮಾಡಿ ಎಂದು ಎಂದೂ ಹೇಳುವುದಿಲ್ಲ. ಇಲ್ಲಿ ಯಾರು ಬೀಜವನ್ನು ಬಿತ್ತುತ್ತಾರೋ ಅವರು ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಫಲವನ್ನು ಪಡೆದುಕೊಳ್ಳುತ್ತಾರೆ. ಮನುಷ್ಯರು ಈಶ್ವರನ ಹೆಸರಿನಲ್ಲಿ ದಾನವನ್ನು ಮಾಡುತ್ತಾರೆ. ನಾನು ಈಶ್ವರನ ಹೆಸರಿನಲ್ಲಿ ದಾನವನ್ನು ಮಾಡುತ್ತಿದ್ದೇನೆ ಎಂದು ಮನುಷ್ಯರು ತಿಳಿದುಕೊಳ್ಳುತ್ತಾರೆ. ಈಶ್ವರನಿಗೆ ಅರ್ಪಣೆ ಎಂದು ಹೇಳುತ್ತಾರೆ ಅಥವಾ ಶ್ರೀಕೃಷ್ಣನಿಗೆ ಸಮರ್ಪಣೆ ಎಂದು ಹೇಳುತ್ತಾರೆ. ಶ್ರೀಕೃಷ್ಣನ ಹೆಸರನ್ನು ಏಕೆ ಹೇಳುತ್ತಾರೆ? ಏಕೆಂದರೆ ಗೀತೆಯ ಭಗವಂತ ಶ್ರೀಕೃಷ್ಣ ಆಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಶ್ರೀ ರಾಧೆಗೆ ಅರ್ಪಣೆ ಎಂದು ಎಂದೂ ಹೇಳುವುದಿಲ್ಲ.
ಈ ಹಣ ಈಶ್ವರನಿಗೆ ಅರ್ಪಣೆ ಎಂದು ಹೇಳುತ್ತಾರೆ ಅಥವಾ ಶ್ರೀಕೃಷ್ಣನಿಗೆ ಅರ್ಪಣೆ ಎಂದು ಹೇಳುತ್ತಾರೆ. ನಿಮಗೆ ಗೊತ್ತಿದೆ, ಫಲವನ್ನು ನೀಡುವಂತವರು ಈಶ್ವರ ತಂದೆ ಆಗಿದ್ದಾರೆ. ಕೆಲವರು ಶ್ರೀಮಂತರ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಯಾರಾದರೂ ಶ್ರೀಮಂತರ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಂಡರೆ ಎಲ್ಲರೂ ಹೇಳುತ್ತಾರೆ, ಹಿಂದಿನ ಜನ್ಮದಲ್ಲಿ ಇವರು ಬಹಳಷ್ಟು ದಾನ ಪುಣ್ಯವನ್ನು ಮಾಡಿದ್ದಾರೆ, ಆದ್ದರಿಂದ ಇಷ್ಟೊಂದು ಶ್ರೀಮಂತರಾಗಿದ್ದಾರೆ ಎಂದು. ದಾನ ಪುಣ್ಯವನ್ನು ಮಾಡುವುದರಿಂದ ರಾಜರೂ ಕೂಡ ಆಗಬಹುದು. ಆದರೆ ವರ್ತಮಾನ ಸಮಯದ ಸುಖ ಕಾಗವಿಷ್ಟ ಸಮಾನ ಸುಖ ಆಗಿದೆ. ಸನ್ಯಾಸಿಗಳು ರಾಜರ ಮೂಲಕ ಕೂಡ ಸನ್ಯಾಸವನ್ನು ಮಾಡಿಸುತ್ತಾರೆ. ಸನ್ಯಾಸಿಗಳು ರಾಜರನ್ನೂ ಕೂಡ ಸನ್ಯಾಸಿಯನ್ನಾಗಿ ಮಾಡುತ್ತಾರೆ. ರಾಜರಿಗೆ ಹೇಳುತ್ತಾರೆ, ನಿಮ್ಮ ಪತ್ನಿ ಶೂರ್ಪಣಖೆ ಆಗಿದ್ದಾರೆ ಎಂದು. ಆದರೆ ದ್ರೌಪದಿ ಕೂಡ ಪರಮಾತ್ಮ ತಂದೆಯನ್ನು ಕೂಗಿ ಕರೆದರು, ದುಶ್ಯಾಸನನಂತವರು ನಮ್ಮ ಮೇಲೆ ಅತ್ಯಾಚಾರವನ್ನು ಮಾಡುತ್ತಿದ್ದಾರೆ ಎಂದು. ಈಗಲೂ ಕೂಡ ಎಷ್ಟೊಂದು ಅಬಲೆಯರು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿದ್ದಾರೆ, ಪರಮಾತ್ಮ ತಂದೆ ನನ್ನ ರಕ್ಷಣೆಯನ್ನು ಮಾಡಿ, ಪರಮಾತ್ಮ ತಂದೆ ಇವರು ನನಗೆ ಬಹಳಷ್ಟು ಹೊಡೆಯುತ್ತಿದ್ದಾರೆ, ನೀವು ನನ್ನ ರಕ್ಷಣೆಯನ್ನು ಮಾಡಿ ಎಂದು ಹೇಳುತ್ತಾರೆ. ಅಬಲೆಯರು ಹೇಳುತ್ತಾರೆ, ವಿಕಾರ ಅನ್ನುವ ವಿಷವನ್ನು ನೀಡದೇ ಇದ್ದರೆ ನಮ್ಮ ಕೊಲೆಯನ್ನು ಮಾಡುತ್ತೇನೆ ಎಂದು ನಮ್ಮ ಪತಿ ಹೇಳುತ್ತಾರೆ. ಬಾಬಾ, ಈ ಬಂಧನದಿಂದ ನಮ್ಮನ್ನು ಮುಕ್ತ ಮಾಡಿ ಎಂದು ಅಬಲೆಯರು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಎಲ್ಲಾ ಬಂಧನ ಸಮಾಪ್ತಿಯಾಗುತ್ತದೆ. ನಂತರ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಎಂದೂ ಕೂಡ ನಿಮ್ಮ ಮೇಲೆ ಅತ್ಯಾಚಾರ ನಡೆಯುವುದಿಲ್ಲ. ಏಕೆಂದರೆ ಸತ್ಯುಗದಲ್ಲಿ ವಿಕಾರ ಇರುವುದಿಲ್ಲ. ಇದು ಈ ಮೃತ್ಯುಲೋಕದಲ್ಲಿ ನಿಮ್ಮ ಅಂತಿಮ ಜನ್ಮ ಆಗಿದೆ. ಈ ಸಮಯದಲ್ಲಿ ಎಲ್ಲರೂ ವಿಕಾರಿಗಳಾಗಿದ್ದಾರೆ. ಇದು ವಿಕಾರಿ ಜಗತ್ತಾಗಿದೆ. ಇನ್ನು ಎರಡನೇ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಈ ಸಮಯದಲ್ಲಿ ಮನುಷ್ಯರು ಎಷ್ಟೊಂದು ತಿಳುವಳಿಕೆಹೀನರಾಗಿದ್ದಾರೆ. ಯಾರಾದರೂ ಸತ್ತರೆ ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು ಹೇಳುತ್ತಾರೆ. ಆದರೆ ಈಗ ಸ್ವರ್ಗ ಎಲ್ಲಿದೆ? ಈಗ ಇದು ನರಕ ಆಗಿದೆ. ಸತ್ತವರು ಸ್ವರ್ಗದ ನಿವಾಸಿಗಳಾದರು ಎಂದು ಹೇಳುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಅಲ್ಲಿಯವರೆಗೂ ನರಕದಲ್ಲಿ ಇದ್ದರು ತಾನೆ. ನೀವು ಯಾರಿಗಾದರೂ ಡೈರೆಕ್ಟ್ ಆಗಿ ನೀವು ನರಕದ ನಿವಾಸಿಗಳು ಎಂದು ಹೇಳಿದರೆ ಅವರು ಕ್ರೋಧಕ್ಕೆ ವಶ ಆಗಿ ಸಿಟ್ಟನ್ನು ಮಾಡಿಕೊಳ್ಳುತ್ತಾರೆ. ನೀವು ಯಾರು ಸತ್ತವರು ಸ್ವರ್ಗದ ನಿವಾಸಿಯಾದರು ಎಂದು ಹೇಳುತ್ತಾರೋ ಅಂತವರಿಗೆ ಸತ್ತವರು ಸ್ವರ್ಗಕ್ಕೆ ಹೋಗುವುದಿಲ್ಲ ಎಂದು ಪತ್ರವನ್ನು ಬರೆಯಬೇಕು. ಇಂಥವರು ಸ್ವರ್ಗದ ನಿವಾಸಿಯಾದರು ಎಂದು ನೀವು ಹೇಳುತ್ತಿದ್ದೀರಾ ಅಂದರೆ ಇದರ ಅರ್ಥ ನೀವು ನರಕದ ನಿವಾಸಿಯಾಗಿದ್ದೀರಾ ತಾನೆ ಎಂದು ಪತ್ರದಲ್ಲಿ ಬರೆದು ಕೇಳಬೇಕು.
ಸತ್ಯವಾಗಿಯೂ ನೀವು ಸ್ವರ್ಗಕ್ಕೆ ಹೇಗೆ ಹೋಗಬಹುದು ಎಂದು ನಾವು ಯುಕ್ತಿಯನ್ನು ತಿಳಿಸುತ್ತೇವೆ ಎಂದು ಪತ್ರದಲ್ಲಿ ಬರೆಯಬೇಕು. ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಪತ್ರಿಕೆಯಲ್ಲೂ ಕೂಡ ನೀವು ಪ್ರಿಂಟ್ ಮಾಡಿಸಬೇಕು. ಈ ಯುದ್ಧದ ನಂತರ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ. ಐದು ಸಾವಿರ ವರ್ಷದ ಮೊದಲಿನಂತೆ ಈಗ ಪುನಃ ಶಾಂತಿ ಸ್ಥಾಪನೆ ಆಗುತ್ತದೆ ಎಂದು ನೀವು ಪೇಪರ್ನಲ್ಲಿ ಪ್ರಿಂಟ್ ಮಾಡಿಸಬೇಕು. ಸತ್ಯಯುಗದಲ್ಲಿ ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಜಗತ್ತಿನ ಜನ ಪುನಃ ಹೇಳುತ್ತಾರೆ, ಸತ್ಯಯುಗದಲ್ಲೂ ಕೂಡ ಕಂಸ, ಜರಾಸಂಧ ಮುಂತಾದ ಅಸುರರು ಇದ್ದರು, ತ್ರೇತಾಯುಗದಲ್ಲಿ ರಾವಣ ಇದ್ದರು ಎಂದು. ಈಗ ಅಂತಹ ವ್ಯಕ್ತಿಗಳ ಮುಂದೆ ಜ್ಞಾನವನ್ನು ತಿಳಿಸಲು ಯಾರು ತಲೆಯನ್ನು ಚಚ್ಚಿಕೊಳ್ಳುವುದು? ಜ್ಞಾನ ಮತ್ತು ಭಕ್ತಿಯಲ್ಲಿ ಹಗಲು ರಾತ್ರಿಯಷ್ಟು ಅಂತರ ಇದೆ. ಜ್ಞಾನಕ್ಕೂ ಭಕ್ತಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಎಷ್ಟೊಂದು ಸಹಜ ಮಾತನ್ನೂ ಕೂಡ ಬಹಳಷ್ಟು ಪರಿಶ್ರಮಪಟ್ಟು ಬುದ್ಧಿಯಲ್ಲಿ ಧಾರಣೆ ಮಾಡಿಸಬೇಕಾಗುತ್ತದೆ. ಇಷ್ಟು ಸಹಜ ಮಾತು ಕೂಡ ಬಹಳಷ್ಟು ಪರಿಶ್ರಮ ಪಟ್ಟಾಗ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಅಂದ ಮೇಲೆ ಇಂತಿಂತಹ ಶ್ಲೋಗನನ್ನು ನೀವೀಗ ನಿರ್ಮಾಣ ಮಾಡಬೇಕು. ಈ ಯುದ್ಧದ ನಂತರ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ. ನಾಟಕದ ಅನುಸಾರ ಯುದ್ಧದ ನಂತರ ಶಾಂತಿ ಸ್ಥಾಪನೆ ಆಗುತ್ತದೆ. ಪ್ರತಿ ಕಲ್ಪದಲ್ಲೂ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ. ಪುನಃ ಕಲಿಯುಗದ ಅಂತ್ಯದಲ್ಲಿ ಅಶಾಂತಿ ಜಾಸ್ತಿ ಆಗುತ್ತದೆ. ಸತ್ಯುಗದಲ್ಲಿ ಶಾಂತಿ ಇರುತ್ತದೆ. ನೀವೀಗ ಎಲ್ಲರಿಗೂ ಪತ್ರದಲ್ಲಿ ಬರೆಯಬಹುದು, ಗೀತೆಯ ಭಗವಂತನನ್ನು ಮರೆತಿರುವ ಕಾರಣ ಭಾರತದ ಪರಿಸ್ಥಿತಿ ಈ ರೀತಿಯಾಗಿದೆ ಎಂದು. ಸಂಪೂರ್ಣ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುವಂತಹ ಶ್ರೀಕೃಷ್ಣನ ಹೆಸರನ್ನು ಗೀತೆಯಲ್ಲಿ ತೋರಿಸಿದ್ದಾರೆ. ಶ್ರೀನಾರಾಯಣನ ಹೆಸರನ್ನು ಗೀತೆಯಲ್ಲಿ ತೋರಿಸಿಲ್ಲ. ಅಂದ ಮೇಲೆ ಶ್ರೀನಾರಾಯಣ ಎಂಬತ್ನಾಲ್ಕು ಜನ್ಮಕ್ಕಿಂತ ಕೆಲವು ದಿನ ಕಡಿಮೆ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಎಂಬತ್ನಾಲ್ಕು ಜನ್ಮದಲ್ಲಿ ನಾರಾಯಣನ ಜನ್ಮದಲ್ಲಿ ಕೆಲವು ದಿನ ಕಡಿಮೆ ಆಗುತ್ತದೆ. ಶ್ರೀಕೃಷ್ಣನ ಜನ್ಮ ಸಂಪೂರ್ಣ ಎಂಬತ್ನಾಲ್ಕು ಜನ್ಮ ಆಗಿದೆ. ಅಂದರೆ ಶ್ರೀಕೃಷ್ಣ ಸಂಪೂರ್ಣ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಶಿವತಂದೆ ಈ ಸೃಷ್ಟಿಗೆ ಬಂದಿರುವುದೇ ಮಕ್ಕಳನ್ನು ವಜ್ರ ಸಮಾನ ಮಾಡುವುದಕ್ಕೋಸ್ಕರ. ವಜ್ರವನ್ನು ಅವಶ್ಯವಾಗಿ ಇಡುವುದಕ್ಕೋಸ್ಕರ ಚಿನ್ನದ ಬಾಕ್ಸೇ ಬೇಕು ತಾನೆ. ವಜ್ರವನ್ನು ಇಡುವುದಕ್ಕೋಸ್ಕರ ಚಿನ್ನದ ಪೆಟ್ಟಿಗೆ ಬೇಕು. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಬಂದು ಪ್ರವೇಶವನ್ನು ಮಾಡುತ್ತಾರೆ. ಅಂದ ಮೇಲೆ ಈ ಬ್ರಹ್ಮ ತಂದೆಯನ್ನು ಹೇಗೆ ಚಿನ್ನದ ಸಮಾನ ಮಾಡುವುದು? ಅದಕ್ಕೋಸ್ಕರ ತಕ್ಷಣ ಈ ಬ್ರಹ್ಮ ತಂದೆಗೆ ಸಾಕ್ಷಾತ್ಕಾರವನ್ನು ಮಾಡಿಸಲಾಯಿತು. ನೀವು ಹೇಗೆ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಎಂದು. ಈಗ ನೀವು ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ಪವಿತ್ರರಾಗಿ. ಯಾವಾಗ ಬ್ರಹ್ಮ ತಂದೆಗೆ ತಂದೆಯನ್ನು ನೆನಪು ಮಾಡಿ ಮತ್ತು ಪವಿತ್ರ ಆಗಿ ಎಂದು ಪರಮಾತ್ಮ ತಂದೆ ತಿಳಿಸಿದರು, ಆಗ ಬ್ರಹ್ಮ ತಂದೆ ತಕ್ಷಣ ಪವಿತ್ರ ಆಗಲು ಪ್ರಾರಂಭ ಮಾಡಿದರು. ಪವಿತ್ರರಾಗದೇ ಇದ್ದರೆ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುವುದಿಲ್ಲ.
ಹುಲಿಯ ಹಾಲನ್ನು ಸಂಗ್ರಹ ಮಾಡುವುದಕ್ಕೋಸ್ಕರ ಚಿನ್ನದ ಪಾತ್ರೆ ಬೇಕು. ಈ ಜ್ಞಾನ ಪರಂಪಿತಾ ಪರಮಾತ್ಮ ತಂದೆಯ ಬಳಿ ಇದೆ. ಈ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಬುದ್ಧಿ ಚಿನ್ನದ ಪಾತ್ರೆ ಆಗಬೇಕು. ಪವಿತ್ರತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಆಗ ಜ್ಞಾನ ಧಾರಣೆ ಆಗಲು ಸಾಧ್ಯ. ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡಿ ಪುನಃ ಕೆಳಗಡೆ ಬಿದ್ದರೆ ಯೋಗದ ಯಾತ್ರೆ ಸಮಾಪ್ತಿಯಾಗುತ್ತದೆ. ಜ್ಞಾನ ಕೂಡ ಬುದ್ಧಿಯಿಂದ ಸಮಾಪ್ತಿಯಾಗುತ್ತದೆ. ನಾವು ವಿಕಾರಕ್ಕೆ ವಶ ಆದರೆ ಭಗವಾನ್ ವಾಚ್ ಕಾಮ ಮಹಾಶತ್ರು ಆಗಿದೆ ಎಂದು ನೀವು ಯಾರಿಗೂ ಹೇಳಲು ಸಾಧ್ಯ ಇಲ್ಲ. ನೀವು ಸ್ವಯಂ ವಿಕಾರಕ್ಕೆ ವಶ ಆಗಿ ಭಗವಾನ್ ವಾಚ್ ಕಾಮ ಮಹಾಶತ್ರು ಆಗಿದೆ ಎಂದು ಅನ್ಯರಿಗೆ ಹೇಳಿದರೆ ನಿಮ್ಮ ಜ್ಞಾನದ ಬಾಣ ಅವರಿಗೆ ನಾಟುವುದಿಲ್ಲ. ನಂತರ ಅವರು ಪುನಃ ಇವರು ತೋರಿಕೆಯ ಜ್ಞಾನಿಗಳಾಗಿದ್ದಾರೆ, ಅಂದರೆ ಕೇವಲ ಪಂಡಿತರಂತೆ ಜ್ಞಾನವನ್ನು ಹೇಳುತ್ತಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಜ್ಞಾನವನ್ನು ತಿಳಿಸುವ ನಮ್ಮಲ್ಲಿ ಯಾವ ವಿಕಾರವೂ ಇರಬಾರದು. ಪ್ರತಿದಿನ ನೀವು ಚಾರ್ಟ್ ಅನ್ನು ಬರೆಯಬೇಕು. ಹೇಗೆ ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೋ ಅದೇ ರೀತಿ ಮಾಯೆ ಕೂಡ ಸರ್ವಶಕ್ತಿವಂತ ಆಗಿದೆ. ಅರ್ಧ ಕಲ್ಪದವರೆಗೂ ಮಾಯೆಯ ರಾಜ್ಯ ನಡೆಯುತ್ತದೆ. ಈಗ ಮಾಯೆಯ ಮೇಲೆ ನಾವು ವಿಜಯಿಗಳಾಗಬೇಕು. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಮಾಯೆಯ ಮೇಲೆ ನಮ್ಮನ್ನು ವಿಜಯನ್ನಾಗಿ ಮಾಡಲು ಸಾಧ್ಯ ಇಲ್ಲ. ನಾಟಕದ ಅನುಸಾರ ರಾವಣ ರಾಜ್ಯ ಬರಲೇಬೇಕು. ಭಾರತದಲ್ಲಿ ಸೋಲು ಮತ್ತು ಗೆಲುವಿನ ಆಟ ನಡೆಯುತ್ತದೆ. ಈ ಸೋಲು ಗೆಲುವಿನ ಆಟ ನಾಟಕದ ಅನುಸಾರ ಭಾರತದಲ್ಲೇ ನಿರ್ಮಾಣ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಆದರೆ ಮುಖ್ಯ ಮಾತು ಅಂದರೆ ಪವಿತ್ರರಾಗುವ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಇನ್ನು ಶಾಸ್ತ್ರದಲ್ಲಿ ಕೌರವರಿಗೂ ಮತ್ತು ಪಾಂಡವರಿಗೂ ಯುದ್ಧ ಆಯಿತು ಎಂದು ತೋರಿಸುತ್ತಾರೆ. ಪಗಡೆಯ ಆಟವನ್ನು ಆಡಿದರು ಅಂದರೆ ಜೂಜಾಟವನ್ನು ಆಡಿದರು ಎಂದು ತೋರಿಸುತ್ತಾರೆ. ಆದರೆ ಇಂತಹ ಮಾತು ಹೇಗೆ ನಡೆಯಲು ಸಾಧ್ಯ? ರಾಜಯೋಗದ ಶಿಕ್ಷಣದಲ್ಲಿ ಈ ರೀತಿ ಆಟ ಇರುತ್ತದೆಯೇನು? ಯುದ್ಧದ ಮೈದಾನದಲ್ಲಿ ಗೀತಾ ಪಾಠಶಾಲೆ ಇರುತ್ತದೆಯೇನು? ಜನನ ಮರಣರಹಿತ ಆದಂತಹ ಶಿವತಂದೆಯಲ್ಲಿ ಸಂಪೂರ್ಣ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುವಂತಹ ಶ್ರೀಕೃಷ್ಣಯಲ್ಲಿ ಶ್ರೀಕೃಷ್ಣನ ಅಂತಿಮ ಜನ್ಮದಲ್ಲಿ ಪರಮಾತ್ಮ ತಂದೆ ಬಂದು ಕೃಷ್ಣನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ ಅನ್ನುವ ಮಾತು ಎಷ್ಟೊಂದು ಸ್ಪಷ್ಟವಾಗಿದೆ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಪವಿತ್ರರಾಗಿ ಇರಬೇಕು. ಸನ್ಯಾಸಿಗಳು ಹೇಳುತ್ತಾರೆ, ಪತಿ ಪತ್ನಿ ಒಟ್ಟಿಗೆ ಇದ್ದು ಪವಿತ್ರರಾಗಿರಲು ಸಾಧ್ಯ ಇಲ್ಲ.
ನೀವು ಅವರಿಗೆ ತಿಳಿಸಬೇಕು, ನಿಮಗೆ ಯಾವ ಪ್ರಾಪ್ತಿಯೂ ಸಿಗುತ್ತಿಲ್ಲ ಅಂದ ಮೇಲೆ ನೀವು ಹೇಗೆ ಪವಿತ್ರರಾಗಿರಲು ಸಾಧ್ಯ? ಇಲ್ಲಿ ನಮಗೆ ವಿಶ್ವದ ರಾಜ್ಯಭಾಗ್ಯ ಸಿಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೋಸ್ಕರ ಕುಲದ ಮರ್ಯಾದೆಯನ್ನು ಉಳಿಸಿ. ಪರಮಾತ್ಮ ಶಿವ ತಂದೆಯ ಕುಲದ ಮರ್ಯಾದೆಯನ್ನು ಉಳಿಸುವುದಕ್ಕೋಸ್ಕರ ನಾವು ಪವಿತ್ರರಾಗಿರಬೇಕು. ಶಿವ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ಗಡ್ಡದ ಮರ್ಯಾದೆಯನ್ನು ಉಳಿಸಿ. ಈ ಒಂದು ಅಂತಿಮ ಜನ್ಮದಲ್ಲಿ ಪವಿತ್ರರಾಗಿ ಇರಿ, ಆಗ ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಸ್ವಯಂಗೋಸ್ಕರ ನೀವು ಪರಿಶ್ರಮವನ್ನು ಪಡುತ್ತೀರಾ. ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಸ್ವರ್ಗದಲ್ಲಿ ಬರಲು ಸಾಧ್ಯ ಇಲ್ಲ. ಈಗ ಇಲ್ಲಿ ನಿಮ್ಮ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ನಿಮ್ಮ ರಾಜ್ಯದಲ್ಲಿ ಎಲ್ಲಾ ಪ್ರಕಾರದ ಆತ್ಮರೂ ಬೇಕು. ಸತ್ಯುಗದಲ್ಲಿ ಮಂತ್ರಿಗಳು ಇರುವುದಿಲ್ಲ. ರಾಜರಿಗೆ ಮಂತ್ರಿಯ ಸಲಹೆಯ ಅವಶ್ಯಕತೆ ಸತ್ಯುಗದಲ್ಲಿ ಇರುವುದಿಲ್ಲ. ಪತಿತ ರಾಜರ ಬಳಿ ಒಬ್ಬ ಮಂತ್ರಿ ಇರುತ್ತಾರೆ. ಈ ಕಲಿಯುಗದಲ್ಲಿ ನೋಡಿ ಎಷ್ಟು ಜನ ಮಿನಿಸ್ಟರ್ಸ್ ಇದ್ದಾರೆ. ಆ ಮಿನಿಸ್ಟರ್ಸ್ ಪರಸ್ಪರ ಜಗಳವನ್ನು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಎಲ್ಲಾ ಜಂಜಾಟದಿಂದ ನಾನು ನಿಮ್ಮನ್ನು ಮುಕ್ತ ಮಾಡುತ್ತೇನೆ. ಪುನಃ ಮೂರು ಸಾವಿರ ವರ್ಷದವರೆಗೂ ಯಾವುದೇ ಪ್ರಕಾರದ ಯುದ್ಧ ನಡೆಯುವುದಿಲ್ಲ ಮತ್ತು ಯಾವುದೇ ಪ್ರಕಾರದ ಜೈಲಿರುವುದಿಲ್ಲ, ಕೋರ್ಟ್ ಇರುವುದಿಲ್ಲ. ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ. ಸತ್ಯುಗದ ಸುಖವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವು ಪುರುಷಾರ್ಥವನ್ನು ಮಾಡಬೇಕು. ಸಾವು ನಿಮ್ಮ ತಲೆಯ ಮೇಲೆ ನಿಂತಿದೆ. ನೆನಪಿನ ಯಾತ್ರೆಯ ಮೂಲಕ ನೀವು ವಿಕರ್ಮಾಜೀತರಾಗಬೇಕು. ಪರಮಾತ್ಮ ತಂದೆ ಈ ಸಂದೇಶವನ್ನು ನೀವು ಎಲ್ಲರಿಗೂ ತಿಳಿಸಬೇಕು. ಮನ್ಮನಾಭವ ಅನ್ನುವ ತಂದೆಯ ಸಂದೇಶವನ್ನು ಎಲ್ಲರಿಗೂ ನೀವೀಗ ತಿಳಿಸಬೇಕು, ಏಕೆಂದರೆ ನೀವು ಸಂದೇಶಿಗಳಾಗಿದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಪವಿತ್ರರಾಗಿ ಬುದ್ಧಿ ಅನ್ನುವ ಪಾತ್ರೆಯನ್ನು ಸ್ವಚ್ಛ ಮಾಡಿಕೊಳ್ಳಬೇಕು. ಕೇವಲ ತೋರಿಕೆಗೆ ಜ್ಞಾನವನ್ನು ಹೇಳುವಂತವರಾಗಬೇಡಿ, ಅಂದರೆ ಕೇವಲ ಜ್ಞಾನವನ್ನು ಬಾಯಿಂದ ಹೇಳುವಂತಹ ಪಂಡಿತರಾಗಬಾರದು. ಸೆಕೆಂಡ್ ಪಾಯಿಂಟ್, ಡೈರೆಕ್ಟ್ ಆಗಿ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನಿಮ್ಮ ಸರ್ವಸ್ವವನ್ನೂ ಅರ್ಪಣೆ ಮಾಡಿ ಶ್ರೀಮತದಂತೆ ನಡೆದು ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ರಾಜ್ಯ ಪದವಿಯನ್ನು ಪಡೆದುಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಪ್ರತಿಯೊಂದು ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಿ ಆ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಧನವಂತರು ಅಥವಾ ತಿಳುವಳಿಕೆ ಉಳ್ಳವರಾಗಿ, ತಿಳುವಳಿಕೆ ಉಳ್ಳಂತಹ ಮಕ್ಕಳು ಪ್ರತಿಯೊಂದು ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸುವಂತಹ ವಿಧಿಯನ್ನು ಬಲ್ಲವರಾಗಿರುತ್ತಾರೆ. ಯಾರು ಎಷ್ಟು ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸುತ್ತಾರೋ ಅವರಲ್ಲಿರುವಂತಹ ಶಕ್ತಿ ಅಷ್ಟೇ ಜಾಸ್ತಿ ವೃದ್ಧಿಯಾಗುತ್ತದೆ. ಅಂದ ಮೇಲೆ ಇಂತಹ ಈಶ್ವರಿಯ ಬಜೆಟ್ ಅನ್ನು ನಿರ್ಮಾಣ ಮಾಡಿ, ಅಂದರೆ ಈಶ್ವರಿಯ ಉಳಿತಾಯದ ಖಾತೆಯನ್ನು ನಿರ್ಮಾಣ ಮಾಡಿ. ಆಗ ವಿಶ್ವದ ಪ್ರತಿಯೊಂದು ಆತ್ಮರಿಗೂ ನಿಮ್ಮ ಮೂಲಕ ಯಾವುದಾದರೂ ಒಂದು ಪ್ರಾಪ್ತಿಯಾಗುತ್ತದೆ. ಯಾವಾಗ ನೀವು ಈ ರೀತಿ ಉಳಿತಾಯವನ್ನು ಮಾಡುತ್ತೀರೋ ಆಗ ವಿಶ್ವದ ಪ್ರತಿಯೊಬ್ಬ ಆತ್ಮರು ನಿಮ್ಮ ಮೂಲಕ ಯಾವುದಾದರೂ ಒಂದು ಪ್ರಾಪ್ತಿಯನ್ನು ಪಡೆದುಕೊಂಡು ನಿಮ್ಮ ಗುಣಗಾಯನವನ್ನು ಮಾಡುತ್ತಾರೆ. ಎಲ್ಲರಿಗೂ ಯಾವುದಾದರೂ ಒಂದು ಪ್ರಾಪ್ತಿಯನ್ನು ನೀಡಲೇಬೇಕು. ಬಲೆ ಮುಕ್ತಿಯನ್ನು ನೀಡಿ ಅಥವಾ ಜೀವನ್ ಮುಕ್ತಿಯನ್ನು ನೀಡಿ. ಈಶ್ವರಿಯ ಬಜೆಟ್ ಅನ್ನು ನಿರ್ಮಾಣ ಮಾಡಿ, ಸರ್ವಶಕ್ತಿಯ ಉಳಿತಾಯವನ್ನು ಮಾಡಿ, ಸರ್ವಶಕ್ತಿಯನ್ನು ಜಮಾ ಮಾಡಿಕೊಳ್ಳಿ ಮತ್ತು ಜಮಾ ಮಾಡಿಕೊಂಡಂತಹ ಶಕ್ತಿಯ ಮೂಲಕ ಸರ್ವ ಆತ್ಮರನ್ನು ಬಿಕಾರಿತನದಿಂದ ಮುಕ್ತ ಮಾಡಿ, ದುಃಖ ಅಶಾಂತಿಯಿಂದ ಮುಕ್ತ ಮಾಡಿ. ಇಂದಿನ ಶ್ಲೋಗನ್ ಆಗಿದೆ, ಶುದ್ಧ ಸಂಕಲ್ಪವನ್ನು ನಿಮ್ಮ ಜೀವನದ ಅಮೂಲ್ಯ ಖಜಾನೆಯನ್ನಾಗಿ ಮಾಡಿಕೊಳ್ಳಿ. ಆಗ ನೀವು ಸಂಪತ್ತಿನಿಂದ ಸಂಪನ್ನರಾಗುತ್ತೀರಾ. ಒಳ್ಳೆಯದು. ಮಾತೇಶ್ವರಿ ಅವರ ಅಮೂಲ್ಯ ಮಹಾವಾಕ್ಯ. ಈಗ ವಿಕರ್ಮವನ್ನು ಮಾಡುವಂತಹ ಕಾಂಪಿಟೇಷನ್ ಅನ್ನು ಮಾಡಬಾರದು. ಮೊಟ್ಟ ಮೊದಲು ನಾವು ಅವಶ್ಯವಾಗಿ ಈ ಗುರಿಯನ್ನು ಇಟ್ಟುಕೊಳ್ಳಬೇಕು. ಹೇಗಾದರೂ ಮಾಡಿ ನಾನು ನನ್ನಲ್ಲಿರುವಂತಹ ವಿಕಾರವನ್ನು ವಶದಲ್ಲಿ ಇಟ್ಟುಕೊಳ್ಳಬೇಕು ಅನ್ನುವ ಗುರಿಯನ್ನು ಇಟ್ಟುಕೊಳ್ಳಬೇಕು. ಆಗ ನೀವು ಈಶ್ವರಿಯ ಸುಖದ ಅನುಭವದಲ್ಲಿ ಸ್ಥಿತಾಗಲು ಸಾಧ್ಯ ಮತ್ತು ಈಶ್ವರಿಯ ಶಾಂತಿಯ ಅನುಭವದಲ್ಲಿ ಸ್ಥಿತಾಗಲು ಸಾಧ್ಯ. ನಮ್ಮ ಮುಖ್ಯ ಪುರುಷಾರ್ಥವೇ ಆಗಿದೆ ಸ್ವಯಂ ಶಾಂತಿಯಲ್ಲಿ ಇದ್ದು ಅನ್ಯರಿಗೆ ಶಾಂತಿಯ ಅನುಭವವನ್ನು ಮಾಡಿಸುವುದು. ಅದಕ್ಕೋಸ್ಕರ ಸಹನಾ ಶಕ್ತಿಯ ಅವಶ್ಯಕತೆ ಬಹಳಷ್ಟು ಇದೆ. ಅಂದ ಮೇಲೆ ಎಲ್ಲದಕ್ಕೂ ಆಧಾರ ನಮ್ಮ ಸ್ಥಿತಿಯಾಗಿದೆ. ಎಲ್ಲಾ ಮಾತು ನಮ್ಮ ಮೇಲೆ ಆಧಾರಿತ ಆಗಿದೆ. ಯಾರಾದರೂ ಏನನ್ನಾದರೂ ಹೇಳಿದ ತಕ್ಷಣ ನಾವು ಅಶಾಂತ ಆಗಬಾರದು. ಜ್ಞಾನದ ಮೊದಲನೇ ಗುಣ ಸಹನಾ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳುವುದಾಗಿದೆ. ನೋಡಿ, ಅಜ್ಞಾನ ಕಾಲದಲ್ಲೂ ಕೂಡ ಹೇಳುತ್ತಾರೆ, ಬಲೆ ಯಾರು ಎಷ್ಟು ಬೇಕಾದರೂ ಬೈಯಬಹುದು, ನಿಂದನೆಯನ್ನು ಮಾಡಬಹುದು. ಆದರೆ ಆ ನಿಂದನೆ ಅಥವಾ ಬೈಯುವ ಮಾತು ನನಗೆ ಎಲ್ಲಿ ಬಂದು ಅಂಟಿತು, ನನಗೆ ಎಲ್ಲಿ ಬಂದು ತಾಕಿತು ಎಂದು ಅಜ್ಞಾನಿಗಳೂ ಕೂಡ ವಿಚಾರ ಮಾಡುತ್ತಾರೆ. ಬಲೆ ಯಾರಾದರೂ ನಿಂದನೆಯನ್ನು ಮಾಡಿದರೆ, ಬೈದರೆ, ನೀವು ಸ್ವಯಂ ಅಶಾಂತಿಗೆ ವಶ ಆದರೆ ಅವರ ಜೊತೆಗೆ ನಿಮ್ಮ ಲೆಕ್ಕಾಚಾರವನ್ನು ನೀವು ರೂಪಿಸಿಕೊಂಡಂತೆ. ಆದರೆ ನಾವೀಗ ಅಶಾಂತಿಗೆ ವಶ ಆಗಬಾರದು. ಒಂದು ವೇಳೆ ಅಶಾಂತಿಗೆ ವಶ ಆಗಿ ನಮಗೆ ನಿಂದನೆಯನ್ನು ಮಾಡಿದಂತವರಿಗೆ ನಾವು ಏನನ್ನಾದರೂ ಹೇಳಿದರೆ ನಮ್ಮ ಮೂಲಕ ಕೂಡ ವಿಕರ್ಮ ಆದಂತೆ. ಅಂದ ಮೇಲೆ ವಿಕರ್ಮವನ್ನು ಮಾಡುವಂತಹ ಕಾಂಪಿಟೇಷನ್ ಅನ್ನು ಮಾಡಬೇಡಿ.
ಸ್ವಯಂನ ವಿಕರ್ಮವನ್ನು ನಾವೀಗ ಭಸ್ಮ ಮಾಡಿಕೊಳ್ಳಬೇಕು, ವಿಕರ್ಮವನ್ನು ಮಾಡಬಾರದು. ಈ ರೀತಿ ಅನೇಕ ಜನ್ಮದಿಂದ ವಿಕರ್ಮವನ್ನು ಮಾಡುತ್ತಾ ಬಂದಿದ್ದೀರಾ ಮತ್ತು ದುಃಖದ ಅನುಭವವನ್ನು ಮಾಡುತ್ತಾ ಬಂದಿದ್ದೀರಾ. ಈಗ ಈ ಪಂಚ ವಿಕಾರವನ್ನು ಗೆಲ್ಲುವಂತಹ ಜ್ಞಾನ ನಿಮಗೆ ಪ್ರಾಪ್ತಿಯಾಗಿದೆ. ವಿಕಾರದ ಪ್ರಭಾವ ಬಹಳಷ್ಟು ಜಾಸ್ತಿಯಾಗುತ್ತದೆ. ವಿಕಾರ ಬಹಳಷ್ಟು ವಿಸ್ತಾರವಾಗಿದೆ. ಸೂಕ್ಷ್ಮ ರೂಪದಲ್ಲಿ ವಿಕಾರ ನಿಮ್ಮ ಬಳಿ ಬರುತ್ತದೆ. ಯಾವಾಗ ಈರ್ಷ್ಯೆ ಅನ್ನುವ ವಿಕಾರಕ್ಕೆ ವಶ ಆಗುತ್ತೀರೋ ಆಗ ನೀವು ವಿಚಾರವನ್ನು ಮಾಡುತ್ತೀರಾ, ಇವರು ಈ ರೀತಿ ಮಾಡಿದ್ದಾರೆ ಅಂದ ಮೇಲೆ ನಾನೇಕೆ ಈ ರೀತಿ ಮಾಡಬಾರದು ಎಂದು. ಇದು ಬಹಳ ದೊಡ್ಡ ತಪ್ಪಾಗಿದೆ. ನಾವೀಗ ತಪ್ಪನ್ನು ಮಾಡದೇ ಇರುವಂತವರಾಗಬೇಕು. ಒಂದು ವೇಳೆ ಯಾರಾದರೂ ಏನನ್ನಾದರೂ ಹೇಳಿದರೆ, ಇವರು ನನ್ನ ಪರೀಕ್ಷೆಯನ್ನು ಮಾಡುತ್ತಿದ್ದಾರೆ, ಈ ರೀತಿ ನನ್ನ ಪರೀಕ್ಷೆ ನಡೆಯುತ್ತಿದೆ ಎಂದು ತಿಳಿದುಕೊಳ್ಳಬೇಕು. ಎಷ್ಟು ನನ್ನ ಆಂತರ್ಯದಲ್ಲಿ ಸಹನಾ ಶಕ್ತಿ ಇದೆ ಎಂದು ನನಗೆ ಪರೀಕ್ಷೆ ನಡೆಯುತ್ತಿದೆ ಎಂದು ತಿಳಿದುಕೊಳ್ಳಬೇಕು. ಒಂದು ವೇಳೆ ನಾನು ಬಹಳಷ್ಟು ಸಹನೆಯನ್ನು ಮಾಡಿಕೊಂಡಿದ್ದೇನೆ ಎಂದು ಯಾರಾದರೂ ಹೇಳಿದರೆ, ಒಮ್ಮೆ ಆವೇಶಕ್ಕೊಳಗಾದರೂ ಕೂಡ ಕೊನೆಗೂ ನೀವು ಫೇಲ್ ಆದಂತೆ. ಅಂದರೆ ಸ್ವಯಂನ ಸ್ಥಿತಿಯನ್ನು ನೀವು ಸ್ವಯಂ ಕೆಡಿಸಿಕೊಳ್ಳುತ್ತೀರಾ. ಈಗ ನಾವು ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು, ಸ್ಥಿತಿಯನ್ನು ಕೆಡಿಸಿಕೊಳ್ಳಬಾರದು. ಅದಕ್ಕೋಸ್ಕರ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಿ ಅನೇಕ ಜನ್ಮಗಳಿಗೋಸ್ಕರ ಶ್ರೇಷ್ಠ ಪದವಿಯನ್ನು ರೂಪಿಸಿಕೊಳ್ಳಬೇಕು. ಇನ್ನು ಯಾರು ವಿಕಾರಕ್ಕೆ ವಶ ಆಗಿದ್ದಾರೋ ಅವರಲ್ಲಿ ಭೂತ ಪ್ರವೇಶವನ್ನು ಮಾಡಿದೆ. ಭೂತದ ಭಾಷೆ ಹೇಗಿರುತ್ತದೆ? ಭೂತದ ಮುಖದಿಂದ ಅಂಥದ್ದೇ ಭಾಷೆ ಬರುತ್ತದೆ ತಾನೆ. ಯಾರು ದೈವಿ ಆತ್ಮರಾಗಿದ್ದಾರೋ ಅವರ ಬಾಯಿಂದ ದೈವಿ ಭಾಷೆಯೇ ಬರುತ್ತದೆ. ಅಂದ ಮೇಲೆ ಸ್ವಯಂವನ್ನು ದೇವಿಯನ್ನಾಗಿ ಮಾಡಿಕೊಳ್ಳಬೇಕು, ಸ್ವಯಂವನ್ನು ಅಸುರರನ್ನಾಗಿ ಮಾಡಿಕೊಳ್ಳಬಾರದು. ಒಳ್ಳೆಯದು. Omshanti. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಹಜ ಯೋಗಿಗಳಾಗಬೇಕು ಅಂದರೆ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿ, ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿ. ಆಗ ಆ ಅನುಭವದ ಮೂಲಕ ಸಹಜ ಯೋಗಿಗಳಾಗಿ ಹಾರುತ್ತಿರುತ್ತೀರಾ. ಪರಮಾತ್ಮನ ಪ್ರೀತಿ ಹಾರಿಸುವುದಕ್ಕೋಸ್ಕರ ಸಾಧನ ಆಗಿದೆ. ಹಾರುವಂತವರು ಎಂದೂ ಕೂಡ ಭೂಮಿಯ ಆಕರ್ಷಣೆಗೆ ವಶ ಆಗಲು ಸಾಧ್ಯ ಇಲ್ಲ. ನಿಮ್ಮನ್ನು ಬಹಳಷ್ಟು ಆಕರ್ಷಿಸುವ ರೂಪದಲ್ಲಿ ಮಾಯೆ ಬರಬಹುದು, ಆದರೆ ಹಾರುವ ಕಲೆಯಲ್ಲಿ ಹಾರುವಂತವರ ಬಳಿ ಆ ಆಕರ್ಷಣೆ ಹೋಗಿ ತಲುಪಲು ಸಾಧ್ಯ ಇಲ್ಲ. ಹಾರುವ ಕಲೆಯಲ್ಲಿ ಹಾರುವಂತಹ ಆತ್ಮರನ್ನು ಮಾಯೆ ಆಕರ್ಷಿಸಲು ಸಾಧ್ಯ ಇಲ್ಲ. ಒಳ್ಳೆಯದು. Omshanti.